ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಜಮ್ಮು ಕಾಶ್ಮೀರ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಸಾವನ್ನಪ್ಪಿದ ಎಲ್ಲ ಭಾರತೀಯರಿಗೂ ಹಾಗೂ ಕರ್ನಾಟಕದ ಬೆಂಗಳೂರು ಮೂಲದ ಮಧುಸೂದನ್ ರಾವ್ ಹಾಗೂ ಶಿವಮೊಗ್ಗಕ್ಕೆ ಸೇರಿದ ಮಂಜುನಾಥ್ ರಾವ್ ಹಾಗೂ ಭರತ್ ಭೂಷಣ್ ಹಾವೇರಿ ಜಿಲ್ಲೆಗೆ ಸೇರಿದವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಮೌನಾಚರಣೆಯ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಸಚ್ಚಿದಾನಂದ ಮೂರ್ತಿರವರು, ಪ್ರಕಾಶ್ ಜಿ ರವರು, ಬಿಜೆಪಿ ಅಧ್ಯಕ್ಷರಾದ ಮುನೇಗೌಡರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀಕಾಂತ್ ಪುಟ್ಟರವರು, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀರಾಮುಲು ಅವರು ಹಾಗೂ ಮಹಿಳಾ ಅಧ್ಯಕ್ಷರಾದ ಗೌರಮ್ಮನವರು ಉಪಸ್ಥಿತರಿದ್ದರು.
ಸರ್, ಮಂಗಳವಾರ ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತ ಒಂದು ಭಯೋತ್ಪಾದಕ ದಾಳಿ ಆಯ್ತು ಭಾರತದಲ್ಲಿ, ಪಹಲ್ಗಾಮ್ನಲ್ಲಿ. ಅನೇಕ ಮಂದಿ ಭಾರತೀಯರು ಮೃತಪಟ್ಟರು. ಈ ದಾಳಿಯ ಬಗ್ಗೆ ಹೇಳೋದಾದ್ರೆ?
ಈ ಘಟನೆಯಿಂದ ಇಡೀ ಜಗತ್ತೇ ದಿಗ್ಭ್ರಮೆ ಆಗಿದೆ. ನಮಗೂ ಸಹಿತ ಇಪ್ಪತ್ತೆಂಟು ಜನರನ್ನ ಕಳ್ಕೊಂಡು ದುಃಖಪತ್ತರಾಗಿದ್ದೇವೆ. ಅದು ಭಯೋತ್ಪಾದಕರ ದಾಳಿ ಅಂತಂದ್ರೆ ಅದು ಯಾರನ್ ಬೇಕಾದ್ರೂ ಕೊಲ್ತಾರೆ ಭಯೋತ್ಪಾದಕರು. ಆದ್ರೆ ಇದು ಭಯೋತ್ಪಾದಕ ಅಲ್ಲ, ಮತಾಂತರೀಯ ಭಯೋತ್ಪಾದಕರು. ಅಲ್ಲಿ ಹೋಗಿರ್ತಕ್ಕಂಥವ್ರನ್ನ, ಟೂರಿಸಂನವ್ರನ್ನ ಕೇಳಿ ಕೇಳಿ ಹೊಡೆದಾರೆ. ನೀ ಇನ್ನೊಂದು ಹಿಂದೂ ಅಂದ ತಕ್ಷಣನೇ ಅವ್ರನ್ನ ಶೂಟ್ ಮಾಡಿದ್ದಾರೆ. ಮ್- ಶಿವಮೊಗ್ಗದ ಮಂಜುನಾಥ್ ಅವರ ಧರ್ಮಪತ್ನಿ ಅಂಗ್ಲಾಚಿದ್ದಾರೆ ಅಂಗ್ಲಾಚಿದ್ದಾರೆ ನನ್ನ ಗಂಡನನ್ನ ಕೊಂದಿದ್ದೀರಾ, ನನ್ನ ಕೊಂದಿ ಅಂತ. ಅವರು ಈ ದೇಶದ ಪ್ರಧಾನಮಂತ್ರಿ ಮೋದಿ ಹೋಗಿ ಅಂತ ಹೇಳಿ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಸಹಿತ ಯೋಚನೆ ಮಾಡ್ಬೇಕಾಗಿದೆ. ಇಡೀ ಪ್ರಪಂಚ ತಲೆ ತಗ್ಗಿಸುವಂತಾಗಿದೆ. ಇಡೀ ಪ್ರಪಂಚದ ಎಲ್ಲರೂ ಸಹಿತ ಭಾರತಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಿನ್ನೆಯಿಂದ ಇಡೀ ದೇಶದಲ್ಲಿ ಎಲ್ಲ ಕಡೆ ಸಹಿತ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳ ಬೇರೆ ಬೇರೆ ಕಡೆಗಿಂದ ಈ ಒಂದು ಖಂಡನೀಯವನ್ನ ಮಾಡಿದ್ದೇವೆ. ಇವತ್ತು ಈ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಸಹಿತ ಮಾಡಿ ಇದನ್ನು ಉಗ್ರವಾಗಿ ಖಂಡಿಸಿದ್ದೇವೆ. ಹಾಗಾಗಿ ನಾವುಗಳು ಹೇಗಿರಬೇಕು ಅಂತಕ್ಕಂಥದ್ದು ಸಹಿತ ಈಗ ತಾನೇ ಪ್ರಕಾಶ್ ರಾಜು ಮಾತಾಡಿದ್ದಾರೆ. ನಾವೆಲ್ಲರೂ ಸಹಿತ ಹಿಂದೂಗಳು ಒಂದಾಗ್ಬೇಕಾಗಿದೆ. ಇದು ಬರೀ ಕಾಶ್ಮೀರದಲ್ಲಿ ಮಾತ್ರ ಅಲ್ಲ, ನಮ್ಮ ಮನೆ ಪಕ್ಕದಲ್ಲೂ ಸಹಿತ ಇದು ನಡೀತಾ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಸಹಿತ ಎಚ್ಚೆತ್ಕೋಬೇಕಾಗಿರತಕ್ಕಂತ ದಿನಗಳು ನಮ್ ಹಿಂದಿದೆ. ಹಿಂದೆ ಆಯ್ತು, ಸರ್ಜಿಕಲ್ ಸ್ಟ್ರೈಕ್ ಆಯ್ತು, ಅದು ಸಹಿತ ನಾಳೆ ಆಗಲ್ಲ ಅಂತಕ್ಕಂಥದ್ದೇನಿಲ್ಲ. ಈಗಾಗಲೇ ಈ ದೇಶದ ಪ್ರಧಾನಮಂತ್ರಿಗಳು ಈಗಾಗಲೇ ನೀರನ್ನ ಕಟ್ ಮಾಡಿದ್ದಾರೆ, ಪಾಕಿಸ್ತಾನದ ಪ್ರಜೆಗಳಿಗೆ ವಾಪಸ್ ಹೋಗೋದ್ ಕೇಳಿದ್ದಾರೆ, ಹೈ ಕಮಿಷನರ್ ವಾಪಸ್ ತಗೊಂಡಿದ್ದಾರೆ. ಯಾವ ಗಳಿಗೆನಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇದಕ್ಕೆ ತಕ್ಕವಾದಂತ ಪಾಠವನ್ನ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಅದಕ್ಕೆ ಸೂಕ್ತವಾದಂತ ಬೆಂಬಲವನ್ನ ಸಹಿತ ನಾವು ಸಹಿತ ಕೊಡಬೇಕಾಗಿದೆ. ಕೊಡೋದಕ್ಕೋಸ್ಕರ ನಾವೆಲ್ಲ ಸೇರಿದ್ದೇವೆ ಅಂತಕ್ಕಂಥ ಮಾತನ್ನ.
ಸರ್, ಹಿಂದೂಗಳನ್ನ ಎಲ್ಲ ಹುಡುಕಿ ಹುಡುಕಿ ಕೊಂದಿದ್ದಾರೆ ಅನ್ನೋ ಮಾಹಿತಿ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಈಗ ನೋಡಿ, ನಮ್ಮ ಭಾರತ ರಾಷ್ಟ್ರದಲ್ಲಿ ಇವತ್ತು ನಮ್ಮ ಜೊತೆ ಇದ್ದು, ನಮ್ಮ ದೇಶದಲ್ಲಿ ಇವತ್ತು ನಮ್ಮ ನೀರನ್ನ ಕುಡಿದು, ನಮ್ಮ ಊಟವನ್ನ ಮಾಡುದು, ಇವತ್ತು ನಮಗೆ ಇವತ್ತು ಮೋಸವನ್ನ ಮಾಡಿ, ಒಳಸಂಚು ಮಾಡಿ, ನಮ್ಮ ಇವತ್ತು ಭಾರತ ದೇಶದ ಅವಿಭಾಜ್ಯ ಅಂಗ ಆಗಿರ್ತಕ್ಕಂಥ ಜಮ್ಮು ಕಾಶ್ಮೀರದಲ್ಲಿ ಪೆಹಲ್ಗಾಮ್ನಲ್ಲಿ ಮೊನ್ನೆ ನಡ್ತಕ್ಕಂತ ಇಪ್ಪತ್ತಾರು ಜನ ಅಮಾಯಕರನ್ನ ಬಲಿ ತಗರ್ತಕ್ಕಂಥ ಉಗ್ರಗಾಮಿಗಳಿಗೆ ತಕ್ಕ ಉತ್ತರವನ್ನು ಕೆಲವೇ ಗಂಟೆಗಳಲ್ಲಿ ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಖಂಡಿತ ಅಮಿತ್ ಶಾ ಅವರ ಏನು ಗೃಹ ಮಂತ್ರಿಗಳಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು ಆಗಿರ್ಬೋದು, ರಕ್ಷಣಾ ಸಚಿವರು ಎಲ್ಲರೂ ಕೂಡ ಇವತ್ತು ಯೋಚನೆ ಮಾಡ್ತಾ ಇದ್ದಾರೆ. ಭಾರತ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಇವತ್ತು ಹಿಂದೂ ಪರ ಇರ್ತಕ್ಕಂಥ ಒಂದು ವಾತಾವರಣ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಇಂಥ ಉಗ್ರಗಾಮಿಗಳು ಬೆದರೋದಿಲ್ಲ, ನಾವು ಚದುರೋದಿಲ್ಲ. ಖಂಡಿತ ತಕ್ಕ ಶಾಸ್ತಿಯನ್ನು ಕೊಡ್ತೀವಿ. ಎಲ್ಲೇ ಇದ್ರು ನಾವು ಹುಡುಕಿ ಹುಡುಕಿ ಅವರನ್ನ ಹೊಡಿತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾವ ಕಾರಣಕ್ಕೂ ಕೂಡ ನಾವು ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ಇವತ್ತು ಇಡೀ ಹಿಂದೂ ರಾಷ್ಟ್ರ ಒಂದಾಗ್ತಾ ಇದೆ. ಇವತ್ತು ನಮ್ಮ ದೇಶದಲ್ಲಿ ನಾವು ಯಾವತ್ತೂ ಕೂಡ ಜಾತಿ ಧರ್ಮ ಭೇದ ಭಾವ ಮಾಡಿಲ್ಲ. ಇಲ್ಲಿ ಯಾರೇ ಬಾಗಲು ನಮ್ಮ ಮುಸಲ್ಮಾನರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಜೈನರಾಗಿರ್ಬೋದು, ಬೌದ್ಧ ಯಾರೇ ಇದ್ರು ಸಹೋದರ ಅಂತ ಮಾಡ್ತೀವಿ. ಆದರೆ ಇವತ್ತು ನೀವು ಯಾವ ಧರ್ಮ, ನೀವು ಯಾವ ದೇಶದವರು ಅಂತ ಕೇಳಿ ಕೇಳಿ ಇವತ್ತು ನಮ್ಮ ಅಮಾಯಕರನ್ನ ಇವತ್ತು ಹೊಡೆದಿದ್ದಾರೆ ಭಯೋತ್ಪಾದಕರು. ಅಂತವ್ರು ಖಂಡಿತ ಇವತ್ತು ಇಂತಹ ಭಯೋತ್ಪಾದಕರಿಗೆ ಕುಮ್ಮಕ್ಕು ನೀಡ್ತಕ್ಕಂತ ಪಾಕಿಸ್ತಾನದಲ್ಲಿರ್ತಕ್ಕಂತ ಅವರ ಸರ್ಕಾರವನ್ನು ಇವತ್ತು ಖಂಡಿತ ಇವತ್ತು ನಲವತ್ತೆಂಟು ಗಂಟೆಗಳ ಕಾಲ ಒಳಗಡೆ ಏನು ನಮ್ಮ ಭಾರತದಲ್ಲಿರ್ತಕ್ಕಂಥ ಪಾಕಿಸ್ತಾನ ವೀಸಾ ತಗೊಂಡು ಎಲ್ಲರೂ ಕೂಡ ಖಾಲಿ ಮಾಡ್ಬೇಕಂತ ಆದೇಶ ಆಗಿದೆ. ಇವತ್ತು ಸಿಂಧೂ ನದಿಯನ್ನು ಬಂದ್ ಮಾಡ್ತಾ ಇದೆ. ಇವತ್ತು ಯಾವುದೇ ಇವತ್ತು ನೀರು ಕೂಡ ಕುಡಿಯಕ್ಕೂ ನಾಲಾಕಿಯಲ್ಲಿರ್ತಕ್ಕಂಥ ಭಿಕಾರಿಗಳು ಈಗ ಪಾಕಿಸ್ತಾನದವರು ಇವತ್ತು ಇವತ್ತು ನಮ್ಮ ಮೇಲೆ ಇವತ್ತು ನಮ್ಮ ಅಮಾಯಕರನ್ನ ಕೊಂದಿದ್ದಾರೆ. ಖಂಡಿತ ಇದನ್ನ ನಾವು ಯಾರು ಕೂಡ ಸಹಿಸೋದಿಲ್ಲ. ಇಡೀ ನಮ್ಮ ಭಾರತ ಇವತ್ತು ನಮ್ಮ ಭಾರತ ರಾಷ್ಟ್ರ ಸಾರ್ವಭೌಮತ್ವಕ್ಕಾಗಿ ಯಾರ್ಯಾರು ಇವತ್ತು ಸಿದ್ಧರಿದ್ದಾರೆ ಎಲ್ಲರೂ ಕೂಡ ಒಟ್ಟಾಗಬೇಕು, ಒಗ್ಗಟ್ಟಾಗಬೇಕು, ಸನ್ನದ್ಧರಾಗ್ತೀವಿ. ನಾವು ಶಾಂತಿ ದೂತರು. ಎಷ್ಟುವರೆಗೂ ಶಾಂತಿಯನ್ನ ನಾವು ಬಯಸ್ತೀವೋ ಅಷ್ಟವರೆಗೂ ಬಯಸ್ತೀವಿ. ಅದು ಮೀರಿದ್ರೆ ನಮಗಿಂತ ಯಾರು ನಾವು ಮಾಡಿರ್ತಕ್ಕಂತಹ ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ರೀತಿ ಇವತ್ತು ಯುದ್ಧ ಮಾಡಿದ್ರು, ಅದೇ ರೀತಿಯಲ್ಲಿ ಒಬ್ಬೊಬ್ಬ ಹೆಣ್ಣು ಮಗಳು ಇವತ್ತು ಝಾನ್ಸಿ ಲಕ್ಷ್ಮೀಬಾಯಿರಂತ ಇವತ್ತು ಯುದ್ಧಕ್ಕೆ ಸನ್ನದ್ಧರಾಗ್ತಾರೆ. ಇವತ್ತು ಎಲ್ಲಾ ರೀತಿಯಲ್ಲೂ ಕೂಡ ನಾವು ಸಜ್ಜರಾಗ್ತೀವಿ. ಖಂಡಿತ ನಾವೆಲ್ಲರೂ ಕೂಡ ನ್ಯಾಯಸಮ್ಮತವಾಗಿ ಧರ್ಮಸಮ್ಮತವಾಗಿರ್ತಕ್ಕಂಥವ್ರು ನಮ್ಮನ್ನ ಕೆಡಕಿದ್ರೆ ಕೇಡುಗಾಲ ತಪ್ಪಿದ್ದಲ್ಲ. ಪಾಕಿಸ್ತಾನ ಇವತ್ತು ಎಚ್ಚರ ತಗೋಬೇಕು. ಯಾವ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ನಮ್ಮ ತಂಟೆಗೆ ಬರ್ಕೂಡ್ದು ಅಂತ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸನ್ನದ್ಧ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದ್
कराना हरकत और क्या हो सकता है। गवर्नमेंट सरकार जो हमारी केंद्र की सरकार है वो बहुत बड़ा एक्शन लेगी और रात में ही बहुत से एक्शन दिखाई दे चुका है। जो पानी बंद कर दिया गया है, यहाँ से नागरिकों को जाने के लिए बोल दिया गया है। पर, पर ये सारा चीज तो गवर्नमेंट करेगी, पर हम आम पब्लिक होने के नाते जिसने उसने गोली जिस तरह से मारा है जात धर्म पूछकर, देश के हित में हम सभी को एकजुट और सनातन धर्म को एकजुट करने की बहुत बड़ी जरूरत है। जय हिंद।
ಜೈ ಹಿಂದ್.